ಆಗ ಈಗ ನಿಮಗೆ 3 ತಿಂಗಳಿಂದ ಮಾತ್ರ ಕೊಡಿಲ್ವೇ ಇಲ್ಲ. ಏನು ಹೇಳಿದ್ರಿ ಬಂದಾಗ? ಇಲ್ಲ ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅಂತಾರೆ. ಯಾರು ಹೇಳಿದ ನಿಮಗೆ? ಯಾರು ಹೇಳಿದ ಸ್ಟಾಕ್ ಇಲ್ಲ ಅಂತ ಹೇಳ್ತಿದರಾ? ನಾವು ಫೋನ್ ಮಾಡಿದ್ರು ಇಲ್ಲ ಇಲ್ಲ ಅಂತಾರೆ. ಪಕ್ಕ 3 ಆಯ್ತು ಸರ್. ಸರ್ ಇದ್ರ ಬಗ್ಗೆ ತಮ್ಮ ಪತ್ರಿಕೆ ಹೇಳಿ ಸರ್ ಏನು ಏನು ಕಾರಣಕ್ಕೆ ಮೂರು ತಿಂಗಳು ಈಗ ಒಂದು ತಿಂಗಳಾಗಲಿ ಒಂದು ವಾರ ಆಗಲಿ ಪರವಾಗಿಲ್ಲ ಈಗ ತ್ರೀ ತ್ರೀ ಮಂತ್ಸಿಂದ ಅಲ್ಲಿ ಯಾವುದು ಇದ್ರೆ ನಡೀತಾ ಇಲ್ಲ ಅವ್ರಿಗೆ ಮಾತ್ರೆ ಕೊಡ್ತಾ ಇಲ್ಲ ವಾಟ್ ಈಸ್ ಯುವರ್ ಒಪಿನಿಯನ್ ಆನ್ ದಿಸ್ ಅಲ್ಲ ವೈ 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 ದರ್ ಇಸ್ ನೋ ಮೆಡಿಸನ್ ಈಗ ಸರಿ ನಾರ್ಮಲಿ ನಾರ್ಮಲಿ ಗೌರ್ಮೆಂಟ್ ಹಾಸ್ಪಿಟಲ್ಸು ಗೌರ್ಮೆಂಟ್ ಕ್ಲಿನಿಕ್ಸ್ ಅಂದರೆ ಇಟ್ ಈಸ್ ಮೆಂಟ್ ಫಾರ್ ದಿ ಪಬ್ಲಿಕ್ ಅಲ್ವಾ ಪಬ್ಲಿಕ್ಕಿಗೆ ಅವ್ರ ಪಾಪ ಅವ್ರು ಬಡವರಾಗಿದ್ದಕ್ಕೆ

ನೋಡಿ ಇಲ್ಲಿ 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 ಒಂದು ಇಲ್ಲೊಂದು ಮಹಿಳೆ ಡೈರೆಕ್ಟ್ ಲೈವ್ ಆಗಿ ಬಂದು ಇಲ್ಲಿ ಯಾವುದಿದು ಏನು ಪ್ರಿಯವನ್ ನೈಂಟಿ ಸಿಕ್ಸ್ ಇಲ್ಲಿ ಮೆಡಿಸಿನ್ಸ್ ಇಲ್ಲ ಅಂತ ಆಪಾದನೆ ಮಾಡ್ತಿದ್ದಾರೆ ಅದಕ್ಕೆ ನಮ್ಮ ಸೀನಿಯರ್ ಅಧಿಕಾರಿಗಳು ಏನು ಹೇಳ್ತಾರೆ ಕೇಳೋಣ ಸರ್ ಹೇಳಿ ಸರ್ ನೀವು ಅದು ಏನು ಸ್ಪಷ್ಟನೆ ಕೊಡ್ತೀರಿ ಹೇಳಿ ಸರ್ ಪ್ಲೀಸ್ ಸರ್ ಹೌ ಹೌಮ್ ಸರ್ ಓಕೆ ಸೊ ವೆನ್ ವೆನ್ ದ ಮೆಡಿಸಿನ್ ಈಸ್ ಎಮ್ ಟಿ ಎಮ್ ಡಿ ಆಗೋ ಮೂಮೆಂಟಲ್ಲಿ ಮತ್ತೆ ಅದನ್ನು ರೀಫಿಲ್ ಮಾಡೋ ಇದಿಲ್ವಾ ಸರ್ ಇಲ್ಲ ಅದು ಖಾಲಿ ಆದಮೇಲೆ ಮೂರು ಆದಮೇಲೆ ನೀವು ಅದನ್ನು ಮತ್ತೆ ಇದು ಮಾಡ್ತೀರಾ ಬಟ್ ಬಟ್ ಫ್ರಮ್ ಲಾಸ್ಟ್ ತ್ರೀ ಮಂತ್ಸ್ ಇಸ್ ನಾಟ್ ಹ್ಯಾವಿಂಗ್ ಎನಿ ಮೆಡಿಸಿನ್ ಕೊಟ್ಟಿದಾರಮ್ಮ ನೀವು ಮಾತಾಡ್ಬೇಕಪ್ಪ ನೀವು ಹೋಗಿ ಮಾತಾಡ್ತಾ ಏನಾಗುತ್ತೆ ಪ್ರಕಾಶನ ಪಿ ಎಚ್ ಸಿ ಅಂತ ತಂದ್ಕೊಡ್ಬೇಕಲ್ವಾ ಮಾಡ್ಬೇಕಲ್ವಾ ಮಾಡ್ಬೇಕು ಇವ್ರನ್ನ ನಿಮ್ಗೆ ಅವರು ಮಾಡ್ಬೇಕು ಸರ್ ಯಾವುದೇ ಸಂದರ್ಭದಲ್ಲೂ ಇಲ್ಲಿ ಮೆಡಿಸಿನ್ ಇಲ್ಲದೆ ಆಗದೆ ಆಗಬಾರ್ದು ಇರಲೇಬೇಕಿದು ಹಂಡ್ರೆಡ್ ಪರ್ಸೆಂಟ್ ಮೆಡಿಸಿನ್ ಇರಬೇಕು ಇಲ್ಲಿ ಯಾಕಂದರೆ ಇದು ಪಬ್ಲಿಕ್ ಸೇವೆ ಮಾಡೋದು ಈ ಪಾಪ ಬಡವರು ಏನು ಹೋಗ್ತಾರೆ ಇಲ್ಲೋಗ್ತಾರೆ ಹೇಳಿ ಗೌರ್ಮೆಂಟ್ ಮಾಡಿ ಅಲ್ವಾ ಗೌರ್ಮೆಂಟ್ ಕೋಟ್ಯತ್ತು ರೂಪಾಯಿ ಸ್ಯಾಂಕ್ಷನ್ ಮಾಡಲ್ವಾ ಪಾಪ ನೋಡಿ ಅವ್ರ ಪೆನ್ಷನಲ್ಲೇ ನಿಮ್ಮ ದುಡ್ಡು ಕೋಮುದನ್ ಸರ್ ನೀವೇನು ಮಾಡ್ತೀರಾ ನಿಮ್ಮ ಏರಿಯಾದಲ್ಲಿ ಇಂಥರ ಎಷ್ಟು ಕಂಪ್ಲೇಂಟ್ಸ್ ಅಂತ ತೊಗೊಂಡು ನಾನು ಕಾಲ್ ಮಾಡಿ ಸರ್ ನಾನು ಬಂದು ಲೈವ್ ವೀಡಿಯೋ ಮಾಡ್ತೀನಿ ನಾನು ಎಲ್ಲ ಮೀಡಿಯಾಸ್ಗೂ ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ಮೀಡಿಯಾಸ್ ನಾನು ಕಳ್ಸಿ ಕೊಡ್ತೀನಿ ಸರ್ ಈ ಮ್ಯಾಟ್ರಿ ದಯವಿಟ್ಟು ನಾನು ಹೇಳೋದು ಸರ್ ನಿಮ್ಮ ಹತ್ರ ರಿಕ್ವೆಸ್ಟು ನೀವು ಒಬ್ಬರೇ ಮಾಡೋದಾಗಲ್ಲ ಮೀಡಿಯಾನ ಇನ್ವಾಲ್ವ್ ಮಾಡ್ಕೊಳ್ಳಿ ಮೀಡಿಯಾ ಬಂದ್ರೇ ಇಲ್ಲಿ ಕೆಲಸ ಆಗೋದು ಇವ್ರು ಯಾರು ಜಗಲ್ಲ ನಿಮಗೆ ನೆಕ್ಸ್ಟ್ ಟೈಮಿಂದ ನೀವು ಏನೇ ಇದ್ರೆ ನಾನು ಹದಿನೈದು ಇಪ್ಪತ್ತು ಜನ ಸ್ಲಿಪ್ ಕರ್ಕೊಂಡ್ಬಂದು ನಿಮ್ಮ ಮುಂದೆ ಬಿಡ್ತೀನಿ ಒಬ್ಬರಲ್ಲ ಒಬ್ಬರು ನಿಮ್ಮ ಹೆಲ್ಪ್ ಬಂದೇ ಬರ್ತಾರೆ ಇಲ್ಲಿ ಬಡವರು ಸೇವೆ ಮಾಡಕ್ಕಂಥ ಇರೋ ಈ ಒಂದು ಆರ್ಗನೈಜೇಷನ್ ಬಡವರು ಸೇವೆ ಮಾಡಲೇಬೇಕು ಬಟ್ ಈ ಈ ಒಂದು ಈ ಸರ್ ಈ ಒಂದು ವಿಷಯನ ಅಟ್ ಎನಿ ಕಾಸ್ಟ್ ನಾನು ಎಲ್ಲಿ ಮುಟ್ಟಿಸ್ಬೇಕು ಅಲ್ಲಿ ಮುಟ್ಟಿಸ್ತೀನಿ ಇದಕ್ಕೊಂದು ಅಂತಿಮ ಒಂದು ಇದು ಮಾಡಿಸ್ತೀನಿ ನಾನು ಖಂಡಿತವಾಗಿ ನಮ್ಮ ಅಧಿಕಾರಿಗಳಿಗೂ ಹೇಳೋಕ್ಕೆ ಬಾಯಿ ಬರ್ತಾ ಇಲ್ಲ ಪಾಪ ಅವ್ರು ಏನೇನೋ ಹೇಳ್ತಿದಾರೆ ಅವ್ರು ಏನು ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಇರಲಿ